ಕನ್ನಡ ಚಿತ್ರರಂಗವನ್ನು ಭಾರತದಾದ್ಯಂತ ಕೊಂಡೊಯ್ದ ಮಹಾನ್ ನಟ ಶಂಕರ್ನಾಗ್ ಅವರ ಹೆಸರಿನಲ್ಲಿ ಒಂದು ಚಿತ್ರಮಂದಿರವಿದೆ ಎಂಬುದು ಬಹಳ ಮಂದಿಗೆ ಗೊತ್ತಿರದ ಸಂಗತಿ. ಹೌದು, ಶಂಕರ್ನಾಗ್ ಹೆಸರಿನಲ್ಲಿ ಒಂದು ಚಿತ್ರಮಂದಿರವಿದೆ. ಇದು ಇರುವುದು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ. ವಿಪರ್ಯಾಸವೆಂದರೆ ಕನ್ನಡ ಚಿತ್ರರಂಗಕ್ಕಾಗಿ ಹಗಲಿರುಳು ದುಡಿದ ಮಹಾನ್ ನಟ ಶಂಕರ್ನಾಗ್ ಅವರ ಹೆಸರಿನ ಈ ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರಗಳ ಪ್ರದರ್ಶನಗಳೇ ಬೆರಳೆಣಿಕೆ. ಎಂಜಿ ರಸ್ತೆಯಲ್ಲಿರುವ ಈ ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರಗಳಿಗಿಂತ ಪರಭಾಷಾ ಚಿತ್ರಗಳ ಹಾವಳಿಯೇ ಹೆಚ್ಚು. ಸುಭಾಷ್ ಚಂದ್ರ ಬೋಸ್ ಕಟ್ಟಡದಲ್ಲಿರುವ ಈ ಚಿತ್ರಮಂದಿರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಉದಯ್ ಕುಮಾರ್ ಅಭಿನಯದ ಮಧುರ ಸಂಗಮ ಚಿತ್ರದೊಂದಿಗೆ ಸಿಂಫೋನಿ ಚಿತ್ರಮಂದಿರ ಎಂಬ ಹೆಸರಿನಲ್ಲಿ ಪ್ರಾರಂಭವಾಯಿತು. ಶಂಕರ್ನಾಗ್ ಮರಣದ ಬಳಿಕ ಈ ಚಿತ್ರಮಂದಿರಕ್ಕೆ ಶಂಕರ್ನಾಗ್ ಚಿತ್ರಮಂದಿರ ಎಂದು ಹೆಸರಿಡಲಾಯಿತು. ಬಿಬಿಎಂಪಿ ಆಡಳಿತದಲ್ಲಿರುವ ಈ ಚಿತ್ರಮಂದಿರದ ಜವಾಬ್ದಾರಿಯನ್ನು ಪ್ರಸ್ತುತ ಶೃಂಗಾರ್ ಸಂಸ್ಥೆ ಹೊತ್ತುಕೊಂಡಿದೆ. ಸುಮಾರು ಐನೂರ ಅರವತ್ತು ಆಸನಗಳುಳ್ಳ ಏಕಪರದೆಯನ್ನು ಈ ಚಿತ್ರಮಂದಿರ ಹೊಂದಿದೆ. ಅತ್ಯಾಧುನಿಕ ಧ್ವನಿ, ಬೆಳಕಿನ ತಂತ್ರಜ್ಞಾನವನ್ನು ಒಳಗೊಂಡ ಈ ಚಿತ್ರಮಂದಿರ ಬೆಂಗಳೂರಿನ ಹಳೆಯ ಚಿತ್ರಮಂದಿರಗಳಲ್ಲೊಂದು. ಅಷ್ಟೇ ಅಲ್ಲದೆ ಪರಭಾಷಾ ಚಿತ್ರಗಳನ್ನು ಪ್ರದರ್ಶಿಸಿದ ಮೊಟ್ಟ ಮೊದಲ ಚಿತ್ರಮಂದಿರ ಎಂಬ ಹೆಗ್ಗಳಿಕೆ ಈ ಚಿತ್ರಮಂದಿರಕ್ಕಿದೆ. ಏನೇ ಇರಲಿ, ಕನ್ನಡ ಚಿತ್ರರಂಗಕ್ಕಾಗಿ ಹಗಲಿರುಳು ಶ್ರಮಿಸಿದ ಮಹಾನ್ ಕಲಾವಿದನ ಹೆಸರಿನ ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರಗಳಿಗೆ ಜಾಗವಿಲ್ಲ ಎಂದರೆ ಇದು ಶಂಕರ್ನಾಗ್ ಅವರಿಗೆ ಮಾಡುವ ಅಪಮಾನವಲ್ವೇ?
ಈ ಮಾಹಿತಿ ನಿಮಗೆ ಇಷ್ಟ ಆದರೆ coastal kannada ಪೇಜ್ಗೆ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ.